ಜಾತ್ರಾ ಮಹೋತ್ಸವ ಶ್ರೀ ವಿಶ್ವಾಸನಾಮ ಸಂವತ್ಸರ ಕಾರ್ತಿಕ ಮಾಸ ಶನಿವಾರ ಒಂದನೇ ತಾರೀಕಿಂದ ಪ್ರಾರಂಭವಾಗುವಂತಹ ಜಾತ್ರೆ ಒಂದರಿಂದ ಐದನೇ ತಾರೀಕು ಒಂದು ಪರ್ಯಂತ ಶ್ರೀ ಕ್ಷೇತ್ರ ಕಬಳಿಯಲ್ಲಿ ಶ್ರೀ ಬಸವೇಶ್ವರ ಸ್ವಾಮ ಸ್ವಾಮಿ ಜಾತ್ರಾ ಮಹೋತ್ಸವ ಬಹಳ ವಿಜೃಂಭಣೆಯನ್ನು ನೆರವೇರಿಸ್ತಾ ಇದೆ ಒಬ್ಬ ಒಂದನೇ ತಾರೀಕು ಸಂತ ಗ್ರಾಮದಲ್ಲಿ ಒಂದು ನಡೆಯುವಂಥ ಬಸವೇಶ್ವರ ಮೂರ್ತಿಯನ್ನು ಮೂರ ಸ್ಥಾನಕ್ಕೆ ಕರಬಹುದಾಗುತ್ತೆಲ್ಲ ಅಲ್ಲಿ ಪಂಚರಂಗಗಳಲ್ಲಿ ಇರುವಂಥ ಎಲ್ಲ ದೇವಸ್ಥಾನಗಳು ಪೂಜೆಯನ್ನು ಮಾಡಿಕೊಂಡು ಮಹಾ ಮಹಾಸ್ವಾಮೀಜಿಯವರು ಬೆಳಗಿನ ಬಂದು ಅದಕ್ಕೆ ಆ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟು ಒಂದನೇ ತಾರೀಕು ಶನಿವಾರ ಅಲ್ಲಿಂದ ಬಂದು ಮೂಲ ವಿಗ್ರಹಕ್ಕೆ ಅಷ್ಟೋತ್ತರಗಳನ್ನು ಮಾಡಿ ಮಹಾಮಂಗಳಾರತಿಗಳನ್ನು ಮಾಡಿ ಭಕ್ತಲೇ ಇರುವಂತಹ ಒಂದು ಕಲ್ಯಾಣಿಯಲ್ಲಿ ಪುಷ್ಕರಣಿಯಲ್ಲಿ ಒಂದು ಗಂಗೆ ಪೂಜೆಯನ್ನು ಮಾಡಿ ಅಲ್ಲಿ ತೀರ್ಥವನ್ನು ಹಾಕೊಂಡು ಬಂದು ಪರಮಪೂಜ್ಯ ಅಮೃತ ಅಮೃತಿಯಿಂದ ಧರ್ಮಧ್ವಜಾರೋಹಣ ಒಂದನೇ ತಾರೀಕು ಆಗ್ತದೆ ಅದಾದ ನಂತರ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ಪ್ರಾರಂಭ ಆಗ್ತವೆ ಒಂದು ಸಂಕಲ್ಪ ಎಲ್ಲ ಮಾಡಿಕೊಂಡು ಜಾತ್ರೆಗೆ ಬಸವೇಶ್ವರ ಸ್ವಾಮಿಯ ಅಪ್ನೆಯನ್ನು ಕೇಳಿಕೊಂಡು ಜಾತ್ರೆ ಪ್ರಾರಂಭ ಧರ್ಮದ್ವಜ ಸ್ಥಾಪನೆ ಮಾಡಿ ದೀಪ ಒಂದು ಪ್ರಜ್ವಲಿಸಿ ಉದ್ಘಾಟನೆ ಮಾಡುವಂಥ ಸಂಪ್ರದಾಯ ಅನೇಕ ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ ಸ್ವತಃ ಪರಮಪೂಜ್ಯ ಮಹಾಸ್ವಾಮಿಯವರು ಬಂದು ಚಾಲನೆ ಕೊಡ್ತಾರೆ ಅದಾದ ನಂತರ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ಜಾತ್ರಾ ಮಹೋತ್ಸವದ ಅಂಗವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮ ಉದ್ಘಾಟನೆ ಕಾರ್ಯಕ್ರಮ ಅವತ್ತು ನಮ್ಮ ಕಬಲಿ ಬಸವೇಶ್ವರ ಸ್ವಾಮಿಯ ಶಾಲೆಯ ಮಕ್ಕಳು ಮತ್ತು ಎಲ್ಲರೂ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮ ಉದ್ಘಾಟನೆ ಮಾಡಿಕೊಡ್ತಾರೆ ಅವತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಉದ್ಘಾಟನೆ ಶನಿವಾರ ಸಂಜೆ ಮತ್ತು ಬೆಳಗ್ಗೆ ಭಾನುವಾರ ಬೆಳಗ್ಗೆ ಯಥಾಪ್ರಕಾರವಾಗಿ ಸ್ವಾಮಿ ಬಸವೇಶ್ವರಂಗ ಅಭಿಷೇಕ ಅರ್ಚನೆ ಷೋಡು ಶಪಚಾರ ಪೂಜೆ ಎಲ್ಲ ಮಾಡಿ ಅವತ್ತು ಬಂಡಿ ಉತ್ಸವ ಅಂತೇಳಿ ಏನು ಪ್ರತಿ ವರ್ಷವೂ ಕೂಡ ಜಾತ್ರಾ ಮಹೋತ್ಸವ ಅಂತ ಅಂದರೆ ಅನೇಕ ಗ್ರಾಮಗಳಿಂದ ಬಂದು ಅನೇಕ ಊರುಗಳಿಂದ ಹಿರಿಯರು ಯುವಕರು ಈ ಮಠದ ಸಂಪ್ರದಾಯ ಅಂತ ಕವಿ ಬಸವೇಶ್ವರ ಸ್ವಾಮಿಯನ್ನು ಹಂಕೊಳ್ಳುವಂಥ ಅನೇಕ ಊರುಗಳಿಂದ ಬಂದು ಬಂಡಿ ಉತ್ಸವ ಹೇಳಿ ಉತ್ಸವಗಳನ್ನ ಪ್ರಾರಂಭ ಮಾಡ್ತಾರೆ ಪ್ರತಿ ಊರಿನವರು ಬಂದು ಒಂದು ಒಂದು ಪ್ರದಕ್ಷಿಣೆ ಹಾಕ್ಸುವ ಮುಖಾಂತರ ಪ್ರತಿ ವರ್ಷವೂ ಕೂಡ ಅದನ್ನು ಹಂಕೊಂಡು ಬರ್ತಾ ಇದೆ ಅದನ್ನು ಪ್ರಾರಂಭ ಆಗ್ತದೆ ಮತ್ತು ಸಂಜೆನೂ ಕೂಡ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಗಾಲಿ ಎಲ್ಲ ಕೂಡ ಅವತ್ತು ಕೂಡ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ ಭಾನುವಾರ ಸಂಜೆನೂ ಕೂಡ ಅದಾದ ನಂತರ ಎರಡನೇ ತಾ ಮೂರನೇ ತಾರೀಕು ವಿಶೇಷ ಕಾರ್ತಿಕ ಅದೇ ಬಾಳ ಸೋಮವಾರ ವಿಶೇಷ ಕಾರ್ತಿಕ ಮಾಸ ಪೂಜ್ಯ ಮಹಾಸ್ವಾಮೀಜಿಯವರು ಬೆಳಿಗ್ಗೆ ಓಮನ ಕೂಡ ಪ್ರಾರಂಭವನ್ನು ಮಾಡಿ ಅಗ್ನಿ ಸ್ಪರ್ಶವನ್ನು ಮಾಡಿ ಮೂಲ ಬಸವೇಶ್ವರ ಸ್ವಾಮಿ ವಿಗ್ರಹಕ್ಕೆ ಅಭಿಷೇಕ ಮಾಡಿ ಅದಾದ ನಂತರ ಪೂರ್ಣಾವತಿಗಳನ್ನ ಮಾಡಿ ಪೂಜೆ ಮಹಾಸ್ವಾಮಿಗಳು ಅವತ್ತು ಜಾತ್ರೆಗೆ ಶಾಲೆಯನ್ನು ಕೊಡ್ತಾರೆ ಅದಾದ ನಂತರ ಸಾಮೂಹಿಕ ವಿವಾಹ ಸುಮಾರು ಈಗಾಗಲೇ ಹದಿನೇಳು ಬುಕ್ ಹದಿನೇಳು ಜೋಡಿಗಳು ಈಗಾಗಲೇ ಸಾಮೂಹಿಕ ವಿವಾಹಕ್ಕೆ ಇದಾಗಿದೆ ಅದಕ್ಕೆಲ್ಲವೂ ಕೂಡ ಮತ್ತು ಅದಾದ ನಂತರ ಎಲ್ಲ ಪೂರ್ಣಾವತಿ ಆದ ನಂತರ ನಾವ ಓದುವರರಿಗೆ ಮೇಲೆ ಕರ್ಕೊಂಡೋಗಿ ಒಂದು ಸಮಯ ಸರಿಯಾದ ಸಮಯಕ್ಕೆ ಆ ಒಂದು ಸಮಯದಲ್ಲಿ ಮಾಂಗಲ್ಯ ಧಾರಣೆ ಪೂಜೆ ಮಹಾಸ್ವಾಮೀಜಿಯವರ ಒಂದು ಸಾನ್ನಿಧ್ಯದಲ್ಲಿ ನೆರವೇರುತ್ತಿದೆ ಅದಕ್ಕೂ ಕೂಡ ಈಗಾಗಲೇ ಈ ಕಾರ್ಯಕ್ರಮಕ್ಕೆ ಸುಮಾರು ಎಲ್ಲ ನಮ್ಮ ಹಾಸನ ಜಿಲ್ಲೆಯ ಎಲ್ಲ ಶ್ರೀಮಠದ ಹೆಣ್ಮಕ್ಳು ಕೂಡ